ಹನುಮಂತನ ಆಟವನ್ನ ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾ ಇದ್ದಾರೆ. ಮುಖ್ಯವಾಗಿ Ashwini ಮೇಡಮ್ ಅವರು. Ashwini ಮೇಡಮ್ ಅವರು ಫ್ರೀ ಇದ್ದಂತ ಟೈಮ್ ಕೆಲವೊಂದಿಷ್ಟು ಪ್ರೋಮೋಸ್ ಗಳನ್ನ ನೋಡ್ತಾರೆ. ಅದರಲ್ಲಿ ಹನುಮಂತನ ಆಟವನ್ನು ಕೂಡ ಗಮನಿಸಿದ್ದಾರೆ. ಯಾಕೆಂದ್ರೆ ಸರಿಗಮಪ ಟೈಮ್ ನಲ್ಲೂ ಕೂಡ ಅಷ್ಟೇ ಹನುಮಂತನ ಸಾಂಗ್ಸ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಕೇಳ್ತಾ ಇದ್ರು. ಒಂದೆರಡು ಬಾರಿ ಹನುಮಂತನನ್ನು ಸಹ ಮೀಟ್ ಮಾಡಿದ್ದಾರೆ Ashwini ಮೇಡಮ್ ಅವರು. ಸೊ Ashwini ಮೇಡಮ್ Appu ಬಾಸ್ ಅಂದ್ರೆ ತುಂಬಾನೇ ಇಷ್ಟ ಹನುಮಂತನಿಗೆ. Appu ಅವರ ಸಾಕಷ್ಟು ಅವರ ಚಿತ್ರದ ಹಾಡುಗಳನ್ನು ಸಹ ಆಡಿದ್ದಾನೆ. ಸೊ ಹೀಗಾಗಿ ಉತ್ತಮವಾದಂತ ಒಂದು ಪ್ರೀತಿ ವಿಶ್ವಾಸ ಹನುಮಂತ ಅಭಿಮಾನಿಗಳ ಮೂಲಕ ಗಳಿಸಿದ್ದಾನೆ. ಮತ್ತೆ ರಾಜ್ ಕುಟುಂಬದವರು ಕೂಡ ಹನುಮಂತನನ್ನ ಇಷ್ಟ ಪಡ್ತಾರೆ. ಶಿವಣ್ಣ ಅವರಾಗಿರ್ಬೋದು, ಹನುಮಂತನನ್ನ ಶಿವಣ್ಣ ಅವರು ಕೂಡ ಭೇಟಿಯಾಗಿದ್ದಾರೆ, ಅವರು ಕೂಡ ವಿಶೇಷನ ತಿಳಿಸಿದ್ದಾರೆ. ಸೊ ಅದೇ ರೀತಿ Ashwini ಮೇಡಮ್ಗೂ ಕೂಡ ಹನುಮಂತ ಅಂದ್ರೆ ತುಂಬಾನೇ ಇಷ್ಟ. ಹನುಮಂತ ಗೆಲ್ಬೇಕು, ಗೆಲ್ತಾನೆ ಅಂತ ಅವರು ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಯಾಕೆಂದ್ರೆ ಹಳ್ಳಿ ಹುಡುಗ, ಕುರಿಗಾಯಿ, ಒಬ್ಬ ಕುರಿ ಕಾಯುತ್ತಿದ್ದಂತ ಹುಡುಗ ಈ ರೀತಿ ಸಾಧನೆ ಮಾಡಿದ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಎಷ್ಟು ಸೂಪರ್ ಆಗಿ ಹಾಡನ್ನ ಆಡ್ತಾನೆ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅಷ್ಟೇನೆ, ಸ್ಪಾಂಟೇನಿಯಸ್ ಆಗಿ ಏನೋ ಒಂದು ಅವತನ ಒಂದು ಮೈಂಡ್ಗೆ ಬರುತ್ತೆ, ಅದೇ ರೀತಿ ಆ ಫ್ಲೋ ನಲ್ಲಿ ಹಾಡನ್ನ ಆಡ್ಬಿಡುತ್ತೆ. ಅದು ತುಂಬಾನೇ ಚೆನ್ನಾಗಿರುತ್ತೆ. ಒಂದು ರೀತಿಯ ಲಿರಿಕ್ಸ್ ಕೂಡ ಚೆನ್ನಾಗಿ ಬರುತ್ತೆ. ಮತ್ತೆ ಅವನದ್ದೇ ಆದಂತ ಒಂದು ಶೈಲಿಯಲ್ಲಿ ಆಡ್ತಾನೆ, ಅದು ಎಲ್ರಿಗೂ ಕೂಡ ಇಷ್ಟವಾಗುತ್ತೆ, ಲೈಕ್ ಮಾಡ್ತಾರೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮಗೂ ಕೂಡ ಇಷ್ಟವಾಗುತ್ತಿದ್ಯಾ? ಒಟ್ಟಿನಲ್ಲಿ Ashwini ಮೇಡಮ್ ಮೆಚ್ಚಿಕೊಂಡಿದ್ದೆ ಒಂದು ದೊಡ್ಡ ವಿಷಯ ಅಂತಾನೆ ಹೇಳ್ಬೋದು. ತಪ್ಪದೆಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ.